ಬೀದರ್ ಜಿಲ್ಲೆಗೆ ಸಂಬಂಧಪಟ್ಟಂತ ಒಂದು ಮಾಹಿತಿ ಅಷ್ಟೇ ಇದು. ತುಂಬಾ ಜನ ಕೇಳ್ತಾ ಇರ್ತಾರೆ ಟೀಚರ್ ಆಸ್ಪಿರೆಂಟ್ಸ್. ಸೊ ನಮ್ಮ ಭಾಗದಲ್ಲಿ ಅದರ ಟೀಚರ್ ರಿಕ್ರೂಟ್ಮೆಂಟು ಅಥವಾ ಗೆಸ್ಟ್ ಟೀಚರ್ಸ್ ಅಪ್ಲಿಕೇಶನ್ ಕನ್ಫರ್ಮ್ ಮಾಡಿದಾಗ ಒಂಚೂರು ಮಾಹಿತಿ ಕೊಡಿ ನಿಮ್ಮ ವಾಹಿನಿ ಅಂತ ವಾಹಿನಿಯಿಂದ ಅಂತ. ಹಾಗಾಗಿ ಸೊ ನಾನು ಯಾವುದೇ ಅಪ್ಡೇಟ್ಸ್ ನಮಗೆ ಬಂತು ಅಂತಂದ್ರು ನಿಮಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನ ಅಷ್ಟೇ. ಸೊ ಇದು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂಡರ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತೆ ಕಾಲೇಜಸ್ ಅಲ್ಲಿ. ಈಗ ಪ್ರತಿಯೊಂದು ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದೊಂದು ಅಲ್ಪಸಂಖ್ಯಾತರ ಇಲಾಖೆ ಅಂತ ಇರುತ್ತೆ. ಸೊ ಆ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತೆ ಕಾಲೇಜಲ್ಲಿ ಅತಿಥಿ ಶಿಕ್ಷಕ ಹುದ್ದೆಗಳ ಮತ್ತು ಉಪನ್ಯಾಸಕರ ಹುದ್ದೆಗಳ ನೇಮಕಾತಿ ಆಗುತ್ತೆ. ಈಗಾಗಲೇ ಜ್ಞಾಪನ ಪತ್ರ ಬಿಡುಗಡೆ ಮಾಡಿದ್ರೆ ಸಾಕಷ್ಟು ಹೇಳಿದ್ದೀನಿ. ಇದು ಆ ಬೀದರ್ ಜಿಲ್ಲೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬೀದರ್ ಜಿಲ್ಲೆ, ಇಲ್ಲಿ ಯಾವ್ಯಾವ ವಸತಿ ಸ್ಕೂಲ್ಸ್ ಮತ್ತೆ ಕಾಲೇಜಸ್ ಬ ಇವೆ ಇಲ್ಲಿ, ಮತ್ತೆ ಅಲ್ಲಿ ಯಾವ್ಯಾವ ಪೋಸ್ಟ್ ಅವೈಲೇಬಲ್ ಇದೆ, ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಅಪ್ಲಿಕೇಶನ್ ಈಗಾಗಲೇ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ದೀನಿ, ನೀವು ಅದನ್ನು ಡೌನ್ಲೋಡ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು. ನೋಡಿ ಇಲ್ಲಿ ಇದೆಯಲ್ಲ ಹೆಡ್ಡಿಂಗ್ ಅಲ್ಲೇ. ಸೊ ಬೀದರ್ ಜಿಲ್ಲೆ ಅತಿಥಿ ಶಿಕ್ಷಕ ಮತ್ತು ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಇನ್ನು ಉಳಿದಂಥ ವಿವರಗಳನ್ನ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಸೊ ದಯಮಾಡಿ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬೀದರ್ನಲ್ಲಿ ಈಗಾಗಲೇ ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ college, doctor A P J Abdul Kalam ವಸತಿ ಶಾಲೆ ಕಾಲೇಜು ಮತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಶೈಕ್ಷಣಿಕ ಸಾಲಿಗೆ ಒಂದು ವರ್ಷಕ್ಕೆ ತಾತ್ಕಾಲಿಕವಾಗಿ ಅನ್ವಯಿಸುವಂತೆ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನ ಆಯ್ಕೆ ಮಾಡಲು ಅರ್ಜಿಯನ್ನ ಆಹ್ವಾನ ಮಾಡಲಾಗಿದೆ ಎಂದು ನೋಡಿ ಯಾರು ಹೇಳಿದ್ದಾರೆ, ಬೀದರ್ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸೊ ಜಿಲ್ಲಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈಗಾಗಲೇ ಪೇಪರಲ್ಲಿ ಅದೊಂದು ಆ್ಯಡ್ ಬಂದಿದೆ, ಅದನ್ನು ಶೇರ್ ಮಾಡ್ತೀನಿ ಟೆಲಿಗ್ರಾಮ್ಗೆ. ನಿಮಗೆ ಡೌಟ್ಸ್ ಇದ್ರೆ ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೊ ಚೆಕ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ರೆಗ್ಯುಲರ್ ಗೆಸ್ಟ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡೋರು ಕೂಡ ಒನ್ ಇಯರ್ ಟರ್ಮ್ಗೆ ಮಾತ್ರ ಅವರನ್ನ ತಗೊಳ್ಳುವಂಥದ್ದು. ಸೊ ನೆಕ್ಸ್ಟ್ ಇಯರ್ ಏನಾಗುತ್ತೆ ಅವ್ರಿಗೆ ಗೊತ್ತಿರಲ್ಲ ಅದು, ಆಯ್ತಾ? ಆಮೇಲೆ ಒನ್ ಇಯರ್ ಸಿಗಲ್ಲ, ಹತ್ತು ತಿಂಗಳು ಸಿಗುತ್ತೆ. ಸಮ್ಟೈಮ್ಸ್ ನೋಟಿಫಿಕೇಶನ್ ಡಿಲೇ ಮಾಡ್ತು ಅಂದ್ರೆ ಒಂದು ಏಳು ಏಳೆಂಟು ತಿಂಗಳು ಮಾತ್ರ ಅವರಿಗೆ ಟರ್ಮ್ ಸಿಗುವಂಥದ್ದು. ಸೊ ಇಲ್ಲಿ ಒನ್ ಇಯರ್ ಟರ್ಮ್ ಅನ್ನ ಹೇಳಿದ್ದಾರೆ. ಸೊ ಈ ಬೀದರ್ ಜಿಲ್ಲೆಯಲ್ಲಿ ಅಂಡರ್ಲಿ ಬರ್ತಕ್ಕಂಥ ನಾನು ಏನೆಲ್ಲ ಹೇಳಿದೆ ಈಗ, ಅಬ್ದುಲ್ ಕಲಾಂದು ವಸತಿ ಶಾಲೆಗಳಾಗಿರ್ಬೋದು, ಮೌಲಾನಾ ಆಜಾದ್ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ಸ್ಕೂಲ್ ಮತ್ತೆ ಕಾಲೇಜಸ್ ಆಗಿರ್ಬೋದು, ಅಲ್ಲಿ ಯಾವ್ಯಾವ ಪೋಸ್ಟ್ ಇದೆ ಅಂತ ನೋಡಿ. ಇಲ್ಲಿ ಮೊದಲನೇಗೆ ಮೊದಲನೇದಾಗಿ ವಿಷಯವಾರು ಅತಿಥಿ ಶಿಕ್ಷಕರ ಖಾಲಿ ಹುದ್ದೆ ವಿವರ ಅಂತಿದೆ. ಇಲ್ಲಿ subject wise guest teachers post ಯಾವ್ಯಾವ ಇದೆ ಅಂತ ಸಬ್ಜೆಕ್ಟ್ ಅಲ್ಲಿ ನೋಡಿ. ಕನ್ನಡ ಹದಿನಾರು ಪೋಸ್ಟ್ ಇದೆ, ಇಂಗ್ಲೀಷ್ ಹದಿನೇಳು ಪೋಸ್ಟ್ ಇದೆ, ಹಿಂದಿ ಮೂರು ಪೋಸ್ಟ್ ಇದೆ, ಉರ್ದು ಐದು ಪೋಸ್ಟ್ ಇದೆ, ಗಣಿತ ಹದಿನೈದು ಪೋಸ್ಟ್ ಇದೆ, ವಿಜ್ಞಾನ ಹನ್ನೆರಡು ಪೋಸ್ಟ್ ಇದೆ, ಸೋಷಿಯಲ್ ಸೈನ್ಸ್ ಸಿಕ್ಸ್ಟೀನ್ ಪೋಸ್ಟ್ ಇದೆ, ದೈಹಿಕ ಶಿಕ್ಷಣ ಎರಡು ಪೋಸ್ಟ್ ಇದೆ. ಇವೆಲ್ಲವನ್ನ ಸೇರಿದಾಗ ಸುಮಾರು ಎಂಬತ್ತಾರು ಹುದ್ದೆಗಳಿದೆ ಇಡೀ ಬೀದರ್ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಅಂಡರ್ಲಿ ಬರ್ತಕ್ಕಂಥ ಈ ವಸತಿ ಶಾಲೆಗಳಲ್ಲಿ, ಅಂದ್ರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ವಸತಿ ಶಾಲೆಗಳಲ್ಲಿ. ಇದು ವಿಷಯವಾರು ಅತಿಥಿ ಶಿಕ್ಷಕರ ಖಾಲಿ ಹುದ್ದೆ ವಿವರ ಆಯ್ತು. ಈಗ ಈಗ ನೆಕ್ಸ್ಟ್ ಅದೇ ರೀತಿಯಾಗಿ ವಿಷಯವಾರು ಅತಿಥಿ ಉಪನ್ಯಾಸಕರ ಖಾಲಿ ಹುದ್ದೆಗಳು ಎಷ್ಟಿದೆ ಅಂತ ಅಲ್ಲಿ ಅದೇ ಜಿಲ್ಲೆಯಲ್ಲಿ ಕನ್ನಡ ಮೂರು ಪೋಸ್ಟ್ ಇದೆ, ಇಂಗ್ಲೀಷ್ ಮೂರು ಪೋಸ್ಟ್ ಇದೆ, ಉರ್ದು ಎರಡೇ ಪೋಸ್ಟ್ ಇದೆ, ಗಣಿತ ಮೂರು ಪೋಸ್ಟ್ ಇದೆ, ಫಿಸಿಕ್ಸ್ ನಾಲ್ಕು ಪೋಸ್ಟ್ ಇದೆ, ಕೆಮಿಸ್ಟ್ರಿ ಮೂರು ಪೋಸ್ಟ್ ಇದೆ, ಬಯಾಲಜಿ ಮೂರು ಪೋಸ್ಟ್ ಇದೆ, ಸೋಷಿಯಾಲಜಿ ಒಂದೇ ಪೋಸ್ಟ್ ಇದೆ, ಎಕನಾಮಿಕ್ಸ್ ಒಂದು ಪೋಸ್ಟ್ ಇದೆ, ವ್ಯವಹಾರ ಶಾಸ್ತ್ರ ಬಿಸ್ನೆಸ್ ಸ್ಟಡೀಸ್ ಒಂದು ಪೋಸ್ಟ್ ಇದೆ, ಅಕೌಂಟೆನ್ಸಿ ಒಂದು ಪೋಸ್ಟ್ ಇದೆ. ಹೀಗೆ ಇವೆಲ್ಲವನ್ನ ಟೋಟಲ್ ಮಾಡಿದ್ರೆ ನಿಮಗೆ ಸುಮಾರು ಇಪ್ಪತ್ತೈದು ಹುದ್ದೆಗಳನ್ನ ಇಲ್ಲಿ ಕಾಲ್ಫರ್ ಮಾಡಿದ್ದಾರೆ. ಅತಿಥಿ ಉಪನ್ಯಾಸಕರ ಖಾಲಿ ಹುದ್ದೆಗಳು ಒಟ್ಟು ಎಷ್ಟು ಇಲ್ಲಿ ಇಪ್ಪತ್ತೈದು. ಆ ಬೀದರ್ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತೆ ಕಾಲೇಜಸ್ ಅಲ್ಲಿ ಕಾಲೇಜಸ್ ಅಲ್ಲಿ. ಇನ್ನು ಅತಿಥಿ ಶಿಕ್ಷಕ ಹುದ್ದೆಗಳು ಬಂದು ಎಂಬತ್ತಾರು ಹುದ್ದೆಗಳಿದೆ ನೋಡಿ. ಇಲ್ಲಿ ಮುಂದುವರೆದಂತೆ ಹೇಳ್ತಾರೆ ಇಲ್ಲಿ. ಸೊ ಆಸಕ್ತರು, ಸೊ ದಯಮಾಡಿ ಇಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಅಪ್ಲೈ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ತುಂಬಾ ಜನ ಇನ್ಫ್ಲೂಯೆನ್ಸು ಹಾಗೆ ಹೀಗೆ ಅಪ್ಲೈ ಮಾಡ್ಬಿಡಿ ಅಂತ ಹೇಳ್ತಾರೆ, ಅದು ನಮಗೆ ಗೊತ್ತಿಲ್ಲ ಅದು. ಸೊ ಅಫಿಷಿಯಲ್ ಆಗಿ ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ರು, ತುಂಬಾ ಜನರು ಹೇಳಿದ್ರು ಅಂತಕ್ಕಂಥ ಒಂದು ಪಾಯಿಂಟನ್ನ ನಾವು ಅದನ್ನ ಒಂದು ಒಳ್ಳೆ ಉದ್ದೇಶವಾಗಿ ಇಟ್ಕೊಂಡು ನಾನು ವಿಡಿಯೋ ಮಾಡ್ತಿದ್ವಿ ಅಷ್ಟೇ. ಅಲ್ಲಿ ಇಂಟ್ರೆಸ್ಟ್ ಯಾರಿಗಿದೆ ಅವ್ರಿಗೆ ಅಪ್ಲೈ ಮಾಡೋ ಪ್ರಯತ್ನ ಮಾಡಿ. ಇಲ್ಲಿ ತುಂಬಾ ಜನ ನಾವು ರೆಗ್ಯುಲರ್ ರಿಕ್ರೂಟ್ಮೆಂಟ್ಗೆ ಓದ್ತೀವಿ ಅಂತ ಅನ್ಕೊಳ್ಳೋರು ದಯಮಾಡಿ ಒಂದು ಒಳ್ಳೆ ಟೈಮನ್ನು ಸೆಟ್ ಮಾಡಿಕೊಂಡು ನೀವು ರೆಗ್ಯುಲರ್ ರಿಕ್ರೂಟ್ಮೆಂಟ್ ಕಾಲ್ಫರ್ ಮಾಡಿದಾಗ ನೀವು ಅಪ್ಲಿಕೇಶನ್ ಹಾಕೋ ಪ್ರಯತ್ನ ಮಾಡಿ. ಸೊ ಆಸಕ್ತರು ಅರ್ಜಿಯನ್ನ ಅಥವಾ ಜಿಲ್ಲಾ ಕಚೇರಿ, ಇಲ್ಲಿ ವೆಬ್ಸೈಟ್ ಇದೆ, ವೆಬ್ಸೈಟ್ ಮುಖಾಂತರ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಬೋದು. ಅಥವಾ ನೀವು ಆ ಒಂದು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಏನಿರುತ್ತೆ ಅಲ್ಲಿಗೆ ವಿಸಿಟ್ ಮಾಡಿ ಅಪ್ಲಿಕೇಶನ್ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಬೋದು. ಸೊ ಜಿಲ್ಲಾ ಕಚೇರಿ ಅಥವಾ ತಾಲೂಕು ಮಾಹಿತಿ ಕೇಂದ್ರಗಳಿಂದ ಪಡೆದು ಎಲ್ಲ ದೃಢೀಕೃತ ದಾಖಲೆಗಳೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಹತ್ತೊಂಬತ್ತರ ಒಳಗಾಗಿ ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬೀದರ್ ಇಲ್ಲಿಗೆ ಸಲ್ಲಿಸಲು ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಈಗಾಗಲೇ ಅಪ್ಲಿಕೇಶನ್ ಬಗ್ಗೆ ಪರಿಪೂರ್ಣವಾಗಿ ವಿಡಿಯೋ ಮಾಡಿ ಹೇಳಿದ್ದೀನಿ. ಸೊ ಆ ನಮೂನೆ ಜೊತೆಗೆ ಭರ್ತಿ ಮಾಡಿ ಯಾವೆಲ್ಲ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ದಯಮಾಡಿ ನಮ್ಮ ವಿಡಿಯೋ ಲಿಸ್ಟ್ ಓಪನ್ ಮಾಡಿ ಪ್ರೀವಿಯಸ್ ವಿಡಿಯೋ ಚೆಕ್ ಮಾಡಿ, ನಿಮಗೆಲ್ಲ ಅವೈಲೇಬಲ್ ಆಗುತ್ತೆ. ಸೊ ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ. ಸೊ ಬೀದರ್ ಭಾಗದವರು ಇಂಟ್ರೆಸ್ಟ್ ಇದ್ದರೆ ದಯಮಾಡಿ ಅಪ್ಲೈ ಮಾಡೋ ಪ್ರಯತ್ನ ಮಾಡಿ. ಸೊ ಧನ್ಯವಾದ ಈ ವಿಡಿಯೋ ವಾಚ್ ಮಾಡೋದಕ್ಕೆ.